ಬ್ರೋ ಇದು ಯಾವ್ದು ಬ್ರೋ ಇದು? ಹಾಂ,
ಸೊ ನಾವು ನೋಡ್ತಾ ಇರೋದು Ball Python ಅಂತ.
ಓಕೆ, Ball Python. ಏನಕ್ಕೆ ಇದು Ball Python ಅಂದರೆ?
ಹ್ಞೂ ಸೊ ನೋಡಿ, ನಾನು ಬಿಟ್ಟಿದ ತಕ್ಷಣ ಇದೇನಾಗುತ್ತೆ, ಬಾಲ್ ಥರ ಸುತ್ಕೊಂಡು ಬಿಡುತ್ತೆ ಫುಲ್ಲು.
ಓಕೆ ಓಕೆ, Python dangerous ಅಂತಾರೆ.
ಸೊ ಅದಕ್ಕಂತ ball python. Python dangerous. ಇದು ಬಂದು ನಮ್ಮ pythons dangerous, Indian python.
Okay
Exotic pythons ಎಲ್ಲ ಯಾವುದು ಡೇಂಜರಸ್ ಅಲ್ಲ, ಇದೆಲ್ಲ ನಾನ್ ವೆನಮಸ್.
ಓಕೆ
ಇದು ನಿಮಗೆ ಬೈ ಚಾನ್ಸ್ ಕಚ್ಚೋದೇ ಇಲ್ಲ, ಕಚ್ಚಿದ್ರು ನಿಮ್ಗೆ ಏನೂ ಆಗಲ್ಲ. ಅಲ್ಲಿ ವೆನಮ್ ಇರುತ್ತೆ, ಈ ಪೈಥನ್ಸ್ ಅಲ್ಲಿ ವೆನಮ್ ಇರೋದೇ ಇಲ್ಲ.
ಓಕೆ okay nice. So ನಿಮ್ಗೆ ಆರಾಮಾಗಿ ತಗೋ ಆಟ ಆಡಿದೆ ನಿಮ್ಮ ಕೈ ಮೇಲೆ. ಇದು ಅಡಲ್ಟಾ ಇಲ್ಲ ಚಿಕ್ಕ ಮರಿನಾ ಇನ್ನು?
ಇದು ಅಡಲ್ಟ್ ಬ್ರೋ, ಇದು ಅಡಲ್ಟು, ಇದು ಬಂದು ಫೀಮೇಲು, ಅಡಲ್ಟ್ ಇದೆ.
ಅಡಲ್ಟಾ? ಓಕೆ ಓಕೆ, ಎಷ್ಟು ಉದ್ದ ಇದೆ ಇದು?
ಸೊ ಬ್ರೋ ಇದು ಆಲ್ಮೋಸ್ಟ್ ನಿಮಗೆ ಒಂದು ತ್ರೀ ಫೀಟ್ ಇದೆ.
ಒಂದು ಬೆಲ್ಟ್ ಆಗುತ್ತೆ.
ಹ್ಞೂ ಸೊ ಅದು ಫುಲ್ ನನ್ನ ಬಾಡಿ ಸ್ಟ್ರೆಚ್ ಮಾಡಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಓಕೆ ಓಕೆ, ಫೀಮೇಲ್ ಇದು.
ಹೌದು, ಇದು ಇನ್ನೂ ಎಗ್ಲೇ ಮಾಡಿಲ್ಲ ಬ್ರೋ, ಇನ್ನೂ ನಾವು ಬ್ರೀಡಿಂಗ್ ಮಾಡಿಸಿಲ್ಲ
ಇದುವರೆಗೂ ಎಗ್ಲೆ ಎಲ್ಲ ಮಾಡಿದ್ಯಾ? ಓಕೆ, ಓಕೆ. ಇದಕ್ಕೆ ಎಷ್ಟು ವರ್ಷ ಆಗಿದೆ ಬ್ರೋ ಇವಾಗ ಅಡಲ್ಟ್ ಅಂದರೆ?
ಬ್ರೋ. ಇದು ಒನ್ ಆ್ಯಂಡ್ ಹಾಫ್ ಇಯರ್ ಆಗಿದೆ ಇದಕ್ಕೆ ಕಂಪ್ಲೀಟ್ ಅಡಲ್ಟ್ ಆಗಿಬಿಡುತ್ತೆ.
ಒನ್ ಆ್ಯಂಡ್ ಹಾಫ್ ಇಯರ್ಗೆಲ್ಲ ಅಡಲ್ಟ್ ಆಗ್ಬಿಡುತ್ತಾ?
ಆ ಅಡಲ್ಟ್ ಸ್ನೇಕ್ಸಲ್ಲೆಲ್ಲ ಬಾಡಿ ವೇಟ್ ಮೇಲೆ ಬರುತ್ತೆ. Nine hundred grams thousand grams ಬಂದರೆ ಅಡಲ್ಟ್ ಆಗಿಬಿಡುತ್ತೆ.
okay, ಒಂದ್ಸರಿ ಕೊಡಿ ಕೊಡಿ ನೋಡುವ ಒಂದ್ಸರಿ.
ಮತ್ತೆ ನೀವು ನೋಡಿರ್ಬೇಕು, ಫುಲ್ ವೈಟ್ ಬರುತ್ತೆ, ಮತ್ತೆ ಯೆಲ್ಲೋ ಆ್ಯಂಡ್ ವೈಟ್ ಬರುತ್ತೆ. ಆ ಥರ ತುಂಬ ತುಂಬ ಪ್ಯಾಟರ್ನ್ಸ್ ಬರುತ್ತೆ.
ಓಕೆ ಗೈಸ್, ಇವಾಗ ನಾನು ಎತ್ಕೊಂಡಿದ್ದೀನಿ, ನೋಡ್ಬೋದಾಗಿದೆ ball python female.
ತುಂಬ ತುಂಬ ಮ್ಯೂಟೇಷನ್ಸ್ ಬಂದಿದೆ ಇವಾಗ.
ಓಕೆ
ಆಲ್ಮೋಸ್ಟ್ ನಿಯರ್ಲಿ ಒಂದು twenty five to fifty mutations ವರ್ಗೆ ಇದೆ.
ಓಕೆ
ಅದ್ರಲ್ಲಿ ಸ್ಟ್ರೈಪ್ಸ್ ಅಂದ್ರೆ ತಿನ್ನಿಗಿರುತ್ತೆ ಸ್ಟ್ರೈಪ್ಸ್, ಅದಕ್ಕೆ pin stripe ಅಂತೀವಿ.
okay ಓಕೆ,
ಫುಲ್ ಬರೀ ವೈಟ್ ಇದ್ರೆ ಬರೀ ಅದಕ್ಕೆ ಆಲ್ಬೆನೋ ಪೈಥನ್ ಅಂತೀವಿ.
ಇದಕ್ಕೂ ಟೆಂಪ್ರೇಚರ್ನ ಮೇಂಟೈನ್ ಮಾಡಬೇಕಾ?
ಸ್ನೇಕ್ಸ್ ಇದೆಲ್ಲ ಕೋಲ್ಡ್ ಬ್ಲಡೆಡ್ ಅನಿಮಲ್ಸ್ ಬ್ರೋ. ನಾವು ಏನೇನು ಇವತ್ತು ನೋಡ್ತಾ ಇದೀವಿ ಎಲ್ಲ ಕೋಲ್ಡ್ ಬ್ಲಡೆಡ್ ಅನಿಮಲ್ಸ್.
ಓಕೆ
ಇವರಿಗೆಲ್ಲರಿಗೂ ಟೆಂಪ್ರೇಚರ್ ಮೇಂಟೈನ್ ಮಾಡಲೇಬೇಕು. ಇದಕ್ಕೆ ಹೀಟಿಂಗ್ ಪ್ಯಾಡ್ ಬರುತ್ತೆ.
ಓಕೆ,
ಹೀಟಿಂಗ್ ಪ್ಯಾಡ್ ಹಾಕಿದ್ರೆ ಫುಡ್ ತಿನ್ನಾದ್ಮೇಲೆ ಡೈಜೆಸ್ಟ್ ಮಾಡ್ಕೊಳ್ಳುತ್ತೆ ಅದು.
ಇವಾಗ ಚಳಿ ಅಲ್ವಾ ಗಾಳಿ ಇವಾಗ ಅಂದರೆ ಡಿಸೆಂಬರ್ ಟೈಮು ಏನೇನ?
ಡಿಸೆಂಬರ್ ಇಲ್ಲಿ ಹಂಗಂತ ಏನಿಲ್ಲ, ಅವ್ರಿಗೆ ಒಂದು ರೂಮ್ ಟೆಂಪರೇಚರ್ ಸಾಕಾಗಲ್ಲ, ಸ್ವಲ್ಪ ವಾರ್ಮ್ ಇರಬೇಕು ಅವರು.
ಓಕೆ ಓಕೆ ಓಕೆ,
ಕೋಲ್ಡ್ ಬ್ಲಡೆಡ್ ಅನಿಮಲ್ಸ್ ಅಲ್ವಾ, ಅದರಿಂದ
ಮತ್ತು ಇದಕ್ಕೆ ಏನೇನು ಊಟ ಹಾಕ್ತಿದ್ದೀರಾ ಇವಾಗ ನೀವು?
ಬ್ರೋ ಇದಕ್ಕೆ ಲೈಫ್ ಫೀಡಿಂಗ್ ಕೊಡ್ಬೋದು.
ಲೈಫ್ ಫೀಡಿಂಗ್ ಅಂದರೆ ಏನು?
ಮೈಸು, ಮೌಸು, ರ್ಯಾಟು ಇದೆಲ್ಲ ಕೊಡ್ಬೋದು.
ಓಕೆ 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 ಓಕೆ, ದಿನಕ್ಕೆ ಎಷ್ಟು ಸರಿ?
ಮೈಸ್ ಕೊಡ್ತೀವಿ ದಿನಕ್ಕೆಲ್ಲ ಬ್ರೋ. ಮಂತ್ಲಿ ಒಂದು ಫೋರ್ ಕೊಡಬೇಕು, ವೀಕ್ಲಿ ಒನ್ಸ್ ಕೊಡ್ತೀವಿ ಅಷ್ಟೇ ಫೀಡಿಂಗ್, ಏನೂ ಸಿಗಲ್ಲ.
ಓಕೆ, ಇದಕ್ಕೂ ಪೇಪರ್ಸ್ ಬೇಕಾ ಬ್ರೋ?
ಹಂಡ್ರೆಡ್ ಪರ್ಸೆಂಟ್ ಎಕ್ಸಾಟಿಕ್ ಅನಿಮಲ್ಸ್ಗೆ ಪೇಪರ್ಸ್ ಬೇಕು. ಪೇಪರ್ಸ್ ಅಂದ್ರೆ ಲೈಸೆನ್ಸ್ ಅಲ್ಲ, ಅದು ಒಂದು ರಿಜಿಸ್ಟ್ರೇಷನ್ ತರ. ನಾನು ಎಲ್ಲ ವಿಡಿಯೋಸ್ ಅಲ್ಲಿ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ.
ಓಕೆ, ನಮ್ಮ ಹತ್ರ ಇದೆ ಅಂತ. ಓಕೆ
ಸೊ ಬರೀ ಇದೇನಂದ್ರೆ ಗೌರ್ಮೆಂಟ್ಗೆ ನಿಮ್ಮ ಹತ್ರ ಇದೆ ಇದು ಅಂತ ನನ್ನ ನನ್ನ ಹೆಸರಲ್ಲಿ ಇರತ್ತೆ ಇವಾಗ.
ಓಕೆ ಗೈಸ್, ಫಸ್ಟ್ ಟೈಮು ನಾನು ಸ್ನೇಕ್ ಎತ್ಕೊಂಡಾಗ ತುಂಬ ಹೆದರ್ಕೊಂಡಿದ್ದೆ, ಬಟ್ ಇವಾಗ ಇವಾಗ ನನಗೂ ಅಭ್ಯಾಸ ಆಗಿದೆ. ಅದು ತುಂಬ ಫ್ರೆಂಡ್ಲಿ ಆಗಿದೆ ಆ್ಯಕ್ಚುಲಿ, ನೋಡ್ಬೋದಾಗಿದೆ, ಏನೂ ಮಾಡಲ್ಲ. ನೋಡೋಕ್ಕಷ್ಟೇ ಸ್ವಲ್ಪ ಭಯಂಕರವಾಗಿರುತ್ತೆ, ಬಟ್ ತುಂಬ ಫ್ರೆಂಡ್ಲಿ. ನೋಡಿ ಕೈ ಮೇಲೆ ಹೋಯ್ತು, ಏನೇನ ಮಾಡ್ತಾ ಏನೂ ಮಾಡಲ್ಲ, ನೋಡೋದಲ್ಲ, ತುಂಬ ಫ್ರೆಂಡ್ಲಿ ಆಗಿದೆ. ಒಂದು ಸುತ್ಕೊಂಡತ್ತೆ, ಲೈಕ್ ಇದು ಒಂಥರ
ಇವರು ಟ್ವೆಲ್ ಇಯರ್ಸ್ ಇಂದ ಟ್ವೆಂಟಿ ಇಯರ್ಸ್ ವರೆಗೂ ಬರ್ತಾರೆ
ಟ್ವೆಲ್ ಇಯರ್ಸ್ ಟ್ವೆಂಟಿ ಇಯರ್ಸ್ವರೆಗೂ. ಓಕೆ, ಇದು ಎಲ್ಲಿನ ಸ್ಪೀಸೀಸು?
ಬ್ರೋ. ಪೈಥನ್ಸ್ ಬಂದು ನಿಮಗೆ ಇದು ಆ್ಯಕ್ಚುಲಿ ನಾನು ಮರ್ತೋಗ್ಬಿಟ್ಟಿದ್ದೀನಿ, ಇದು ಎಕ್ಸಾಕ್ಟಾಗಿ ನಾನು ಹೇಳ್ಬಿಡ್ತೀನಿ.
ಓಕೆ, ನೋಡಿ, ಫಸ್ಟ್ ಟೈಮ್ ನಾನು ಎದುರ್ಕೊಂತಿದ್ದೆ ಫುಲ್ಲು, ಇವಾಗ ಸ್ವಲ್ಪ ಅಭ್ಯಾಸ ಆಗಿದೆ ಕೈ ಮೇಲೆಲ್ಲ.
ಅದು ಫೀಲ್ ಆಗುತ್ತೆ ನೋಡೋದು ಆ್ಯಕ್ಚುಲಿ, ಮೈ ಮೇಲೆ ಹೋಗೋದು ಒಂಥರ ಫೀಲ್ ಆಗುತ್ತೆ
ಹ್ಞೂ ಒಂದು ಆ್ಯಕ್ಚುಲಿ ನಂಗೊಬ್ರು ಹೇಳ್ಕೊಟ್ರು ನಮ್ಮಣ್ಣ D S R C vlogs ಅವ್ರು, ಏನಂತ ಅಂದರೆ ಚೇತನ್ ಅವರು, ಬ್ಲ ಪೈಥಾನ್ ಅಥವಾ ಯಾವುದೇ ನಾವು ಈ ಥರ ಪೆಟ್ಸ್ನ ತೊಗೊಂಡಾಗ ನಮ್ಮ ಬ್ಲಡ್ ಅದು ಸೆನ್ಸ್ ಮಾಡ್ತಿರುತ್ತಂತೆ. ಸೊ ನಾವು ಎದುರ್ಕೊಂಡ್ರೆ ಅದಕ್ಕೂ ಕೂಡ ಭಯ ಆಗಿ ನಮ್ಮ ಮೇಲೆ ಅಟ್ಯಾಕ್ ಮಾಡುವಂಥ ಪ್ರಾಬ್ಲಮ್ ಇರುತ್ತೆ. ಬಟ್ ನಾವೇನೋ ಎದುರ್ಕೊಂಡಂಗೆ ಕಾಮ್ ಆಗಿದ್ರೆ ಅದು ಕೂಡ ಕಾಮ್ ಆಗಿರುತ್ತೆ ಗೈಸ್. ಸೊ ಎಲ್ಲಿಂದ ಬ್ರೋ ಇದು?
ಬ್ರೋ ಇದು ಒಂದು ನಿಮಿಷ, ವಿಡಿಯೋ ಆನ್ ಇದೆ.
ಓಕೆ, ಮಾಡಿ
ನೋಡಿ, ಮೆಲ್ಲ ಹೋಗ್ತದೆ.
ನಾಗಿಣಿ ಸೀರಿಯಲ್ ನೋಡಿದಾಗ. ಓ ಯಾಕೆ ಯಾಕೆ ಕತ್ತತ್ರ ಬರ್ತಾ ಇದೆಯಾ?
ಕಿಸ್ ಕೊಡಕ್ಕೆ ಬರ್ತೈತೆ ಬಾ ನಿನಗೆ.
ಬೇಡ ಬೇಡ ನನಗೆ
ನೋಡಿ ಕಿಸ್ ಕೊಡ್ತಾ ಇದ್ದೀಯ, ಎರಡು ನಿಮಿಷ ಕೊಡ್ತು ಕೊಡ್ತು ಅದು.
ಬೇಡ, ಅಷ್ಟೊಂದೆಲ್ಲ ಧೈರ್ಯ ಬಂದಿಲ್ಲ ಇನ್ನು ನನಗೂ. ಏನು ಮಾಡೋದು?
ಏನು ಮಾಡಲ್ಲ ಬಿಡು, ಯಾಕೆ ಅಷ್ಟು ಹೆದರ್ತೀಯ? ಹಿಂಗೆ ಎತ್ಕೋ ಅಷ್ಟೇ, ಈಗ ಈ ಕಡೆ ಇದು ಮಾಡ್ಕೋ ಅಷ್ಟೇ. ಹ್ಞೂ ಅಷ್ಟೇ ಹೇಳ್ಕೊ ಹಿಂಗೆ, ಏನು ಮಾಡಲ್ಲ.
ನೈಸ್.
ಬಟ್ ಬಟ್ ಮೂತಿ ಹತ್ರ ಕೈಗೆ ಬೇಡ ಅಷ್ಟೇ.
ನೀವು ಎಷ್ಟು ಜನ ಇದ್ದಾರೆ ಬ್ರೋ? ರೆಗ್ಯುಲರ್ ಆಗಿ ಯಾರು ಇರ್ತಾರೆ ಇಲ್ಲಿ?
ಏನು
ಇವರೇ ಇವರೇ ಇವರೇ.
ರೆಗ್ಯುಲರ್ ಆಗಿ ನೀವು ಹೋಗ್ತಾ?
ರೆಗ್ಯುಲರ್ ರೆಗ್ಯುಲರ್ ಅಲ್ಲಿ ನಾವೇ ಹಾಕೋದು
ಓಕೆ, ಇದುವರೆಗೂ ಏನೂ ಮಾಡಿಲ್ಲ ನಿಮಗೆ?
ಬ್ರೋ. ಯಾವ್ದಕ್ಕೆ ಯಾವ ಅನಿಮಲ್ ಏನೂ ಮಾಡಲ್ಲ ಬ್ರೋ. ಅದಕ್ಕೆ ಅದೇ ಅಟ್ಯಾಚ್ಮೆಂಟ್ ಇರುತ್ತೆ ನಿಮಗೆ. ನಾಯಿಗೆಲ್ಲ ಹೇಗೆ ಅಟ್ಯಾಚ್ಮೆಂಟ್ ಇದೆ ನಿಮಗೆ, ಅದೇ ಥರ ಅದಕ್ಕೂ ಇರುತ್ತೆ ಸೇಮ್.
ಓಕೆ,
ಎಲ್ಲ ಅನಿಮಲ್ಸ್ ಒಂದೇ ಥರ ಅಟ್ಯಾಚ್ಮೆಂಟ್ ಇರುತ್ತೆ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಬ್ರೋ ಇದು ಬಂದು ಸೌತ್ ನಿಮಗೆ ಡೆಸರ್ಟ್ ಸ್ಪೀಷೀಸ್ ಇಂದ ಬಂದಿದೆ.
ಎಲ್ಲಿಂದ ಬ್ರೋ ಎಸ್ ಪೀಸ್ ಇದು? ಓಕೆ
ಸೊ ಇದು ಸಹಾರಾ ಡೆಸರ್ಟ್ಸು. ಸೊ ತುಂಬ ಫಾರೆಸ್ಟಲ್ಲಿ ಸಿಗತ್ತೆ ಇದು.
okay okay
ಸೊ ಇದು ನಮಗೆ ಸಹಾರಾ ಡೆಸರ್ಟ್ಸ್ ಇಂದ ಬಂದಿದೆ.
ಓಕೆ
ಇದೆಲ್ಲ ಇವಾಗ ಕ್ಯಾಪ್ಟಿವ್ ಬ್ರೀಡಿಂಗ್ ಬ್ರೋ. ಇದೆಲ್ಲ ಫಾರೆಸ್ಟ್ ವೈಲ್ಡ್ ಕ್ಯಾಪ್ ಕ್ಯಾಪ್ಚರ್ಸ್ ಇರಲ್ಲ, ಎಲ್ಲ ಆಲ್ಮೋಸ್ಟ್ ಇವಾಗ ಇಂಡಿಯಾದಲ್ಲೇ ಬ್ರೀಡ್ ಆಗ್ತಾ ಇದೆ.
ಓಕೆ ಹ್ಞೂ
ತುಂಬ ಲಾಂಗ್ ಲಾಂಗ್ ಹೋಗೋ ಇದಕ್ಕೆಲ್ಲ ಇಂಡಿಯಾದಲ್ಲಿ ತೊಗೊಂಡು ಬಂದು ಬ್ರೀಡಿಂಗ್ ಮಾಡ್ತಾವ್ರೆ seniors.
Okay
So hundred percent successful breeding ಇದೆ. ಅದರಿಂದ ಇಷ್ಟು ಆಕ್ಟಿವ್ ಇದೆ. ಏನು ನಿಮಗೆ <clears throat> death ratios ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗಿಬಿಟ್ಟಿರುತ್ತೆ.
ಓಕೆ. ಇದು ಮೊಟ್ಟೆ ಇಟ್ಟರೆ ಒಂದ್ಸರಿ ಎಷ್ಟು ಇಡುತ್ತೆ ಬ್ರೋ?
ಸೊ ಏನೂ ಪ್ರಾಬ್ಲಮ್ ಆಗಲ್ಲ ಬ್ರೋ. ಇದು ಮೊಟ್ಟೆ ಇಕ್ಕಿದ್ರೆ ಪೈಥನ್ಸ್ ನಿಮಗೆ ತುಂಬ ಕಡಿಮೆ ಮೊಟ್ಟೆ ಇಕ್ಕತ್ತೆ.
ಓಕೆ,
ಒಂದು ಸಿಕ್ಸು ಇಲ್ಲ ನೈನು ಈ ಥರ ಮೊಟ್ಟೆ ಇಕ್ಕತ್ತೆ ವರ್ಷಕ್ಕೆ ಒಂದ್ಸಲಿ ಇಲ್ಲ ಎರಡು ಸಲ.
ವರ್ಷಕ್ಕೆ ಒಂದ್ಸರಿನಾ?
ಸೊ ರೆಗ್ಯುಲರ್ ಆಗಿ ಬ್ರೀಡರ್ಸ್ ಎಲ್ಲ ಒಂದೇ ಸಲ ತೊಗೊಳ್ತಾರೆ.
ಓಕೆ
Because ನಾನು ಹೇಳ್ದಾರ ರೆಪ್ಟೈಲ್ಸ್ ಹೆಂಗಂದ್ರೆ ಮೊಟ್ಟೆ ಇಕ್ಕೋದು, ಮೊಟ್ಟೆ ಇಕ್ಕೋ ಟೈಮಲ್ಲಿ ಇಂಟ್ಯಾಕ್ ಕಡಿಮೆ ಮಾಡಿಬಿಡುತ್ತೆ ಫುಡ್ಡು.
ಹ್ಞೂ ಓಕೆ
ಹ್ಞೂ ಹ್ಞೂ
ನಿಮ್ಗೆ ಅವ್ರ ಲೈಫ್ ರಿಸ್ಕು ಇರುತ್ತೆ. ಇಕ್ಕಿದ ತಕ್ಷಣ ಸ್ವಲ್ಪ ತಣ್ಣಗೆ ಸ್ಲಿಮ್ ಆಗಿಬಿಡುತ್ತೆ. ಇವಾಗ ನೀವು ದಪ್ಪ ದಪ್ಪ ಇದೆ, ಮೊಟ್ಟೆಗಾದ್ಮೇಲೆ ಸ್ವಲ್ಪ ತಣ್ಣಗಾಗ್ಬಿಡುತ್ತೆ.
ಓಕೆ ಓಕೆ
ಸೊ ಅದಕ್ಕೆ ಮತ್ತೆ ನೀವು ರಿಕವರ್ ಮಾಡಬೇಕು, ಹೆಲ್ತು ವೇಟ್ ಗೇನ್ ಮಾಡಿಸ್ಬೇಕು ಆ ಥರ.
ಓಕೆ ಓಕೆ
ಟೇಲಿಂದ ನೋಡಿ ಕಂಡುಹಿಡಿತಾರೆ.
ಓಕೆ
ಇವಾಗ ಅದು ಬಿಡಕ್ಕೆ ಬಿಡಕ್ಕೆ ಬಿಡಲ್ಲ ನಿಮಗೆ, ನಾನು ಸುಮ್ಮನೆ ತೋರಿಸ್ಬಿಡ್ತೀನಿ ಎಲ್ಲಿಂದ.
ಸ್ವಲ್ಪ ಆ್ಯಕ್ಚುಲಿ ಪೈಥಾನ್ ಸ್ವಲ್ಪ ಜಾಸ್ತಿ ಇಟ್ಕೊಳ್ಳುತ್ತಲ್ಲ.
ಹಾಂ ನೋಡಿ, ಈ ಕಡೆ ಈ ಪೊಸಿಷನ್ ಇದೆ ಅಲ್ವಾ, ಈ
ಹಾಂ
ಹಾಂ ಹಾಂ ಹಾಂ.
ಕಡೆ ನಾನು ಪುಲ್ ಔಟ್ ಮಾಡಿದ್ರೆ ನಿಮಗೆ ಮೇಲ್ದು ಟೆಸ್ಟಿಕಲ್ಸ್ ಸಿಗುತ್ತೆ, ಫೀಮೇಲ್ಗೆ ಟೆಸ್ಟಿಕಲ್ಸ್ ಇರಲ್ಲ.
ಓಕೆ ಓಕೆ.
ಓ okay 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 okay, ಆ ಥರ.
ಒಂದ್ಸರಿ ಕತ್ತಕ್ಕೆ ಸುತ್ತೀರಾ? ಒಂದು ತಿಮ್ನ ತಮ್ಮನೇಲಿ ಒಂದು ಫೋಟೋ ಆಗುತ್ತೆ.
ನಿನ್ನೆ ಸುತ್ಕೊಂಡ್ಬಿಡ್ಸೋದು ಹುಷಾರ, ಆಮೇಲೆ ಕತ್ತು ಸುತ್ಕೊಂಡ್ರೆ ಕಿಸ್ ಹೊಡಿತಾ ಒಂದು ಹಂಗೆ ಹತ್ತು ಫೋಟೋ ಹಾಕಂಗೆ
ಏನು ಮಾಡಲ್ಲ, ಆರಾಮಾಗಿ ಇಟ್ಕೊಳ್ಳಿ.
ನನ್ನ
ಲಿಫ್ಟ್ ಲಿಫ್ಟ್ ಕಿಸ್ ಹೊಡಿತಾ ಹುಷಾರು.
ಅನಿಮಲ್ಗೆ ಪ್ರಾಬ್ಲಮೇ ಕೊಡಬೇಡಿ, ಆರಾಮಾಗಿರಿ, ಆರಾಮಾಗಿ ಅದ ಪಾಡ್ಗಿದ್ದೀರಿ.
ಓಕೆ ಬ್ರೋ, ಒಂದು ಫೋಟೋ ತಕ್ಕಿದ್ದೀನಿ ನಿಮ್ಮ ಫೋನಲ್ಲಿ ಒಂದು ಫೋಟೋ ತೆಗಿ.
ಫೋನ್ ಕೊಡೋದು
ಸೊ ಗೈಸ್, ಇವಾಗ ಕುತ್ತಿಗೆ ಸುತ್ಕೊಂಡಿದ್ದೀನಿ. ಎಲ್ಲೋಯ್ತದೆ ಮುಖ?
ಇದೆ ಇದೆ
ಈ ಕಡೆ ಈ ಕಡೆ ಹಿಂಗೆ ಟರ್ನ್ ಆಗಿ ಹೇಳ್ತೇನೆ ಹಿಂಗೆ ಕೈ.
ಓಕೆ ಬ್ರೋ, ಒಂದ್ಸರಿ ತಿರುಗಿಸಿ ಬ್ರೋ, ಒಂದು ನಮ್ಮನೆ ಒಂದು
ಒಂದು ನಿಮಿಷ,
ಹಾವು ಜಾರಿ ಎದೆಯಿಂದ ಬುಸ್ ಅಂದಿದೆ.
ಒಂದು ನಿಮಿಷ.
ಸೊ ಗೈಸ್ ನೋಡಿ, ಫಸ್ಟ್ ಟೈಮ್ ಕುತ್ತಿಗೆ ಕುತ್ಕೊಂಡಿದ್ದೆ ಸರಿ, ನನಗೆ ಇಷ್ಟೊಂದು ಧೈರ್ಯ ಬಂದಿರೋದು ಆ್ಯಕ್ಚುಲಿ. ಲಾಸ್ಟ್ ಟೈಮೆಲ್ಲ ಫುಲ್ ಎದುರ್ಕೊಂಬಿಟ್ಟಿದ್ದೆ ನಾನು ಕರ್ನಾಟಕ ಅಕ್ವೇರಿಯಮಲ್ಲೆಲ್ಲ. ಬಟ್ ಈ ಸ್ನೇಕ್ ತುಂಬ ಫ್ರೆಂಡ್ಲಿ ಇದೆಯಪ್ಪ, ನಂಗೆ ಅಷ್ಟೊಂದೆಲ್ಲ ಏನು ಇದು ಅನಿಸ್ತಿಲ್ಲ. ನೀವು
ಹೇಳ್ತಾರೆ. ಹಾಂ
ಸಾಕಂಗಿಲ್ಲ ಅಂತಾರೆ ಅವರೆಲ್ಲ ಹಾಫ್ ನಾಲೆಜ್ ಅವ್ರಿಗೆ. ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಕ್ಸಾಕ್ಟ್ ಆಫೀಸರ್ಸ್ ಬಂದ್ರೆ ಅವ್ರ ನಾಲೆಜ್ ಇರುತ್ತೆ.
ಹಾಂ ಹ್ಞೂ
ಓಕೆ
ಇದು ಸ್ವಲ್ಪ ಲೋ ಗ್ರೇಡ್ ಆಫೀಸರ್ಸ್ ಇರ್ತಾರೆ.
ಹಾಂ
ಆಫೀಸರ್ಸ್ ಇಲ್ಲ, ಆಫೀಸರ್ಸ್ ಎಲ್ಲರಿಗೂ ನಾಲೆಜ್ ಇರುತ್ತೆ.
ಹ್ಞೂ
ಓಕೆ
ಬರೀ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಾರೆ ಅಷ್ಟೇ. ಅವ್ರು ಬಂದು ನಮ್ಗೆ ಟಾರ್ಚರ್ ಮಾಡ್ತಾರೆ, ನೀವು ಇದು ಸಾಕಂಗ್ ಹೆಂಗಿದೆ, ಹೆಂಗ್ ಸಾಕ್ತಾ ಇದೀರಾ, ಬರೀ ಹೆಸರು ಗೊತ್ತಿರತ್ತೆ ಪೈಥನ್ ಅಂತ.
ಹ್ಞೂ ಅದಕ್ಕೆ ಅಬ್ಯೂಸ್ ಮಾಡ್ದಂಗಿರುತ್ತೆ ಅದು ಇದು ಅಂದ್ಬಿಟ್ಟು.
ಹಾ, ನೀವು ಇವಾಗ ನನ್ ಕೇಳಿದ್ರಲ್ಲ ಪೈಥನ್ಸ್ ನಾನ್ when venomous ಅಲ್ವಾ, ಇದು ಹೆಂಗೆ ಅಂತ. ಸೊ ಅದೇ ತರ ಅವ್ರಿಗೂ ಅಷ್ಟೇ ನಾಲೆಜ್ ಇರುತ್ತೆ, ಇನ್ ಡೀಟೇಲ್ ನಾಲೆಜ್ ಇರಲ್ಲ.
ಹಾಂ ಓಕೆ
ಬಂದ್ಬಿಟ್ಟು ನಾವು ಕ್ವಶನ್ ಮಾಡ್ತಾರೆ. ಅಂತ ಟೈಮಲ್ಲಿ ನೀವು ಬರೀ ಅದು ಪರಿವೇಶ್ ಪೇಪರ್ ತೋರಿಸಿದ್ರೆ ಏನು ನಿಮ್ಗೆ ಪ್ರಾಬ್ಲಮ್ ಮಾಡಲ್ಲ ಅವರು.
ಓಕೆ ಓಕೆ
ಹ್ಞೂ ಹ್ಞೂ
ಅವ್ರ ಪರಿವೇಶ್ ಪೇಪರ್ ಬಗ್ಗೆ ನಾಲೆಜ್ ಇರುತ್ತೆ. ಅಕಸ್ಮಾತ್ ನಿಮ್ದು ಅನಿಮಲ್ ಸೀಸು ಮಾಡ್ಬಿಟ್ರು ಅವರು ಅಂದ್ರು ನೀವು ಅವ್ರ ಮೇಲೆ ರಿಟರ್ನ್ ಆಕ್ಷನ್ ತೊಗೊಳ್ಬೋದು, ಇದು ನಮ್ಮ ಹತ್ರ
ಹ್ಞೂ
ಹಾಂ ಓಕೆ
ಪರಿವೇಶ್ ಪೇಪರ್ ಇತ್ತು, ನೀವು ಹೇಗೆ ತೊಗೊಂಡಿದ್ದೀರಾ ಅಂತ.
ಓಕೆ
ಯಾವತ್ತು ಆರ್ಗ್ಯೂ ಮಾಡೋಕೆ ಹೋಗ್ಬೇಡಿ ಆಫೀಸರ್ಸ್ ಜೊತೆ.
ಹಾಂ
ಓಕೆ
ಒಳ್ಳೆ ಆಫೀಸರ್ಸ್ ಬರೋ ಟೈಮಲ್ಲಿ ನಿಮಗೆ ಪೇಪರ್ಸ್ ಪ್ರೂಫ್ ತೋರಿಸಿದ ತಕ್ಷಣ ಇಮಿಡಿಯೇಟ್ ಆಗಿ ನಿಮಗೆ within twenty four hours ಕೊಟ್ಬಿಡ್ತಾರೆ ನಿಮಗೆ.
ಓಕೆ ಬ್ರೋ, ಇದಕ್ಕೆ ಎಷ್ಟು ಸ್ಪೇಸ್ ಬೇಕು?
ಓಕೆ.
ಬ್ರೋ ಒಂದು ಬಾಕ್ಸ್ ಸಾಕು ಈ ತರ.
ಓಕೆ
ಈ ತರ ಒಂದು ಬಾಕ್ಸು, ಒಂದು ನ್ಯೂಸ್ ಪೇಪರ್ ಕೆಳಗಡೆ ಹಾಕಿ, ಈ ತರ ಒಂದು ವಾಟರ್ ಕಪ್ಪು
ಓಕೆ ಓಕೆ
ಓ, ನೀರು ಕುಡೀತಾ ಅದು?
ಇಕ್ಕಿದ್ರೆ ನೀರು ಕುಡಿಯತ್ತದು.
okay
okay.
Water cup ಇಕ್ಕಿದ್ರೆ ಸಾಕು ನೋಡಿ.
okay
ಒಂದು ವಾಟರ್ ಕಪ್ಪು, ವಾಟರ್ ಕಪ್ ಏನಕ್ಕೆ ಅಂದ್ರೆ ನಾವು ಹೀಟಿಂಗ್ ಪ್ಯಾಡ್ ಇಕ್ತೀವಲ್ವಾ, ಕೆಳಗಡೆ ಇಕ್ಕಿರ್ತೀವಿ ಹೀಟಿಂಗ್ ಪ್ಯಾಡ್.
ಹ್ಞೂ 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 ಹ್ಞೂ.
ಸೊ ಅಂತ ಟೈಮಲ್ಲಿ ಸ್ವಲ್ಪ ಏನಾದ್ರು ಅದಕ್ಕೆ ತುಂಬಾ ಜಾಸ್ತಿ ವಾರ್ಮ್ ಆಗೋಯ್ತು ಅಂದ್ರೆ ಬಂದು ನೀರು ಕುಡ್ಕೊಂಡು ಆರಾಮಾಗಿ ರಿಲ್ಯಾಕ್ಸೇಷನ್ ಮಾಡ್ಕೊಂಡಿರುತ್ತೆ.
okay okay.